ವೀಕ್ಷಕರೇ, Janaki TV ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹಾದೇವಸ್ವಾಮಿ.
ರಕ್ಷಣಾ ವೇದಿಕೆ ಜಿಲ್ಲಾ ಕಾರ್ಯಾಧ್ಯಕ್ಷರು ಉಮ್ಮತ್ತೂರು ಚಂದ್ರು ಅಂತೇಳಿ. ಇವತ್ತಿನ ಸಾವಿಗೆ ನಿಖರವಾದ ಕಾರಣ ತಿಳಿದು ಬಂದಿಲ್ಲ. ಆದರೆ ಹೃದಯಾಘಾತ ಅಂತ ಹೇಳ್ತಾ ಇದ್ದಾರೆ. 8 ವರ್ಷದ ಮಗು ಹೃದಯಾಘಾತ ಬಹಳ ಆಶ್ಚರ್ಯಕರ ಸಂಗತಿ. ಹಾಗಾಗಿ ಸಾವಿನ ವಿಚಾರದಲ್ಲಿ ತುಂಬ ಸೂಕ್ತವಾದ ಕ್ರಮ ಕೈಗೊಳ್ಳಬೇಕು. ಸಂಬಂಧಪಟ್ಟ DDP ಇದಕ್ಕೆ ಸೂಕ್ತ ಕ್ರಮ ಜರುಗಿಸಬೇಕು. ಮತ್ತು ಶಾಲಾ ವತಿಯಿಂದ ಮಕ್ಕಳಿಗೆ ತುಂಬ ಒತ್ತಡ ಕೊಡ್ತಾ ಇದ್ದಾರೆ. ಇದು ತುಂಬ ಅನ್ಯಾಯ. ಮಕ್ಕಳಿಗೆ ಕತ್ತೆ ಥರ ಮುಟ್ಟೆ ಹೊತ್ಕೊಂಡು ಹೋಗ್ಬೇಕಂತ ಪರಿಸ್ಥಿತಿ ಬಂದಿದೆ. ಆಮೇಲೆ ಅವರು ಒತ್ತಡ ಜಾಸ್ತಿ ಕೊಡ್ತಾ ಇದ್ದಾರೆ, ಹೋಮ್ವರ್ಕ್ ಮಾಡಿಲ್ಲ ಅಂತೇಳಿ. ಹಾಗಾಗಿ ಸಂಪೂರ್ಣ ಹೊಣೆಯನ್ನ ಸನ್ಫ್ರೆನ್ಸ್ ಸ್ಕೂಲ್ ಮುಖ್ಯಸ್ಥರು ಪ್ರಿನ್ಸಿಪಲ್ ತಗೋಬೇಕು. ಅವ್ರಿಗೆ ಶೀಘ್ರವಾಗಿ 10 ಲಕ್ಷ ಪರಿಹಾರ ಘೋಷಣೆ ಮಾಡಬೇಕು ಅಂತ ಕರ್ನಾಟಕ ರಕ್ಷಣಾ ವೇದಿಕೆ ಪ್ರವೀಣ್ ಶೆಟ್ಟಿ ಬಣದ ವತಿಯಿಂದ ಎಲ್ಲ ಆಗ್ರಹ ಮಾಡ್ತಾ ಇದ್ದೀವಿ. ಒಂದು ವೇಳೆ ಇದನ್ನ ಅವ್ರು ಯಾವುದೇ ರೀತಿ ಕ್ರಮ ವಹಿಸಿಲ್ಲ ಅಂದ್ರೆ ಮುಂದಿನ ದಿನಗಳಲ್ಲಿ ಶಾಲೆ ಮುಂದೆ ಬೃಹತ್ ಪ್ರತಿಭಟನೆ ಮಾಡಬೇಕಾಗುತ್ತೆ ಅಂತ ಎಚ್ಚರಿಕೆ ನೀಡ್ತಾ ಇದ್ದೀವಿ.
ಈ ನಾಲ್ಕು ಜಿಲ್ಲಾ ಉಸ್ತುವಾರಿ ಸಚಿವರು ನಗರ ಬರ್ತಾ ಇರ್ತಾರೆ.
ನಾಳೆ ಚಾಮರಾಜನಗರಕ್ಕೆ ಜಿಲ್ಲಾ ಉಸ್ತುವಾರಿ ಸಚಿವರು ಬರ್ತಾ ಇದ್ದಾರೆ. ಸಚಿವರಿಗೂ ಮನವಿ ಮಾಡ್ತಾ ಇದ್ದೀವಿ, ದಯಮಾಡಿ ಚಾಮರಾಜನಗರ ಜಿಲ್ಲಾ ಉಸ್ತುವಾರಿ ಸಚಿವರು ಈ ರೀತಿ ಘಟನೆಗಳು ಯಾವುದೇ ಖಾಸಗಿ ಶಾಲೆಯಲ್ಲಿ ಇನ್ನು ಮುಂದೆ ನಡೀಬಾರ್ದು ಅಂತ ಅವ್ರಿಗೆ ಮನವಿ ಮಾಡ್ಕೊಡ್ತಾ ಇದ್ವಿ ನಮ್ಮ ಸಂಘಟನೆ ವತಿಯಿಂದ.
ಮಕ್ಳು ಒಳ್ಳೆ ವಿದ್ಯಾಭ್ಯಾಸಕ್ಕೆ ಹೋಗ್ಲಿ ಅಂತ ಮನೆಯಿಂದ ಕಳಿಸ್ತೀವಿ. ಆ ಮಕ್ಳು ಹಿಂಗ್ ಮರಣ ಹೊಂದಿದ್ರೆ ಯಾವ ರೀತಿ ತಡ್ಕೊಳ್ಳೋದು ಸಂಸಾರ? ಒಂದೊಂದೇ ಮಗು ಇರುತ್ತೆ, ಏನ್ ಮಾಡೋದು ಅವರು?
ಮಾಹಿತಿ ಸಿಕ್ಕಿಲ್ಲ ಇನ್ನೂ ಸಂಪೂರ್ಣವಾಗಿ. ಕೆಲವು ಬಲ್ಲ ಮೂಲಗಳ ಮಾಹಿತಿ ಪ್ರಕಾರ ಲೋ BP ಅಂತ ಹೇಳ್ತಾರೆ, ಕೆಲವರು ಹೃದಯಾಘಾತ ಅಂತ ಹೇಳ್ತಾ ಇದ್ದಾರೆ, ಹಲವು ಕಾರಣಗಳು ಹೇಳ್ತಾ ಇದ್ದಾರೆ. ಆದ್ರೆ ಇದಕ್ಕೆ ಸಂಪೂರ್ಣವಾದ ತನಿಖೆ ಆಗ್ಬೇಕು. ಈ ವಯಸ್ಸಿನಲ್ಲಿ ಮಗುವಿಗೆ ಸಾವಿಗೆ ಕಾರಣ ಏನಾಗಿದೆ ಅನ್ನೋ ಸಂಪೂರ್ಣವಾದ ತನಿಖೆ ಆಗ್ಬೇಕು. ಜೊತೆಗೆ ಈ ಕುಟುಂಬಕ್ಕೆ ಭಗವಂತ ಶಾಂತಿ, ಮಗುಗೆ ಶಾಂತಿ ಕೊಡಿಸಿ ಕುಟುಂಬದವ್ರಿಗೆ ತುಂಬಾ ಭಗವಂತ ಶಕ್ತಿ ಕೊಡ್ಲಿ ಅಂತ ನಾವು ಕರ್ನಾಟಕ ರಕ್ಷಣಾ ವೇದಿಕೆಯಿಂದ ಬೇಡ್ಕೊತೀವಿ. ಜೊತೆಗೆ ಈ ಸಾವಿಗೆ ಏನು ಹೊಣೆ, ಏನ್ ಕಾರಣ ಎಂಬುದು ಸಂಪೂರ್ಣ ತನಿಖೆಯಾಗಿ ಅವ್ರ ಮೇಲೆ ಸರಿಯಾದ ಕ್ರಮ ಆಗ್ಬೇಕು. ವಿಶೇಷವಾಗಿ ನಾವು ಆಗ್ರಹ ಮಾಡ್ತಾ ಇದೀವಿ, ಪ್ರೈವೇಟ್ ಶಾಲೆಗಳು ಏನಿದಾವೆ ಇವರು ಮಕ್ಕಳುಗಳಿಗೆ ತೀವ್ರವಾದ ಪ್ರೆಷರ್ ಕೊಡ್ತಾ ಇದ್ದಾರೆ, ತುಂಬಾ ಪ್ರೆಷರ್ ಕೊಡ್ತಾ ಇದ್ದಾರೆ. ಹಲವಾರು ಶಾಲೆಗಳು ಹೆಸರು ಹೇಳಕ್ ಬರಲ್ಲ, ಆಲ್ರೆಡಿ ಗೊತ್ತಿದ್ದಾವೆ ಇಂಗ್ಲೀಷು ಮಾಧ್ಯಮದ ಶಾಲೆಗಳು ಯಾವ್ಯಾವು ಅನ್ನೋದು. ಅದನ್ನ ತಡೆ ಹಿಡಿಬೇಕು, ಮಕ್ಕಳುಗಳಿಗೆ ಒತ್ತಡ ಕೊಡೋದನ್ನ ನಿಲ್ಲಿಸ್ಬೇಕು. ಅವಶ್ಯಕತೆಗೆ ಎಷ್ಟು, ಆ ವಯಸ್ಸಿಗೆ ಎಷ್ಟು ಅನಿವಾರ್ಯವಾಗಿರುತ್ತೆ ಅಷ್ಟನ್ನು ಮಾತ್ರ ಅವ್ರು ಒತ್ತಡ ಕೊಟ್ಟು ಮಕ್ಕಳುಗಳಿಗೆ ವಿದ್ಯಾಭ್ಯಾಸ ಕಲಿಸ್ಬೇಕು. ಹೀಗೆ ಮುಂದುವರೆದ್ರೆ ಶಾಲೆಗಳಿಗೆ ಮುತ್ತಿಗೆ ಹಾಕ್ತೀವಿ.
ಆಯ್ತಾಯ್ತು.
ಮುಂದಿನ ಕ್ರಮ ಯಾವ ರೀತಿ ಅಂತ ಕರ್ನಾಟಕ ರಕ್ಷಣಾ ವೇದಿಕೆ ರೂಪಿಸಿ ತೋರಿಸ್ಬೇಕಾಗುತ್ತೆ ಅನ್ನೋದೊಂದು ಎಚ್ಚರಿಕೆ ಕೊಡ್ತಾ ಇದೀವಿ.